ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರಿಂದ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಚಾಲನೆ. ಎರಡ್ ಸಾವಿರದ ಹತ್ತೊಂಬತ್ತರ ಪ್ರವಾಹ ಸಂದರ್ಭದಲ್ಲಿ ಜನಸಂಚಾರಕ್ಕೆ ಪ್ರಮುಖ ಮಾರ್ಗವಾಗಿದ್ದ ಕಾಡಾಪುರದ ಮುಖ್ಯ ರಸ್ತೆ ಇಂದು ಹೊಸ ರೂಪ ಪಡೆದುಕೊಳ್ಳುತ್ತಿದೆ. ಹೌದು, ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಅನುದಾನದಲ್ಲಿ ವಿಧಾನ ಪರಿಷತ್ ಸದಸ್ಯ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರಿಂದ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು. ಕಾಡಾಪುರ ಗ್ರಾಮದಲ್ಲಿ ಮುಖ್ಯ ರಸ್ತೆಯ ಅಗಲೀಕರಣ ಹಾಗೂ ರಸ್ತೆಯ ಎರಡು ಬದಿಯಲ್ಲಿ ಚರಂಡಿ ಹಾಗೂ ಬೀದಿ ದೀಪ ಒಂದು ಕೋಟಿ ಐವತ್ತು ಲಕ್ಷದ ಅನುದಾನದಲ್ಲಿ ನಿರ್ಮಾಣವಾಗಲಿದೆ ಮತ್ತು ಕಾಡಾಪುರ ಗ್ರಾಮದಲ್ಲಿ ರಸ್ತೆ ಉನ್ನತ ಮಟ್ಟದಲ್ಲಿ ಹಾಗೂ ಒಳ್ಳೆಯ ಮಟ್ಟದಲ್ಲಿ ಆಗಲಿದೆ. ಅದರ ಜೊತೆಯಲ್ಲಿ ಇದು ಚಿಕ್ಕೋಡಿ ಭಾಗದ ಒಂದು ಪ್ರವಾಹ ಪೀಡಿತ ಪ್ರದೇಶ ಆದರೂ ಕೂಡ ಇಲ್ಲಿ ಮುಖ್ಯ ರಸ್ತೆ ಗುಣಮಟ್ಟವಾಗಲಿದೆ. ಅದೇ ರೀತಿ ವಾಹನಗಳ ಸಂಚಾರಕ್ಕೆ ತೊಂದರೆ ಆಗಬಾರದೆಂದು ಮತ್ತು ಜನರ ಸಂಚಾರಿ ಕೂಡ ಸುಗಮವಾಗಲಿ ಸಾಗಲಿ ಎಂದು ಉದ್ದೇಶವಾಗಿದೆ. ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಪ್ರಕಾಶ್ ರಾಚನ್ನವರ್, ಮಚ್ಚೇಂದ್ರ ಕಾಡಾಪುರೆ, ದಾದಾಸಾಬ್ ಪಾಂಡ್ರೆ, ರಾಜು ಕಳ್ಳೆ ಅವರು ಮಾತನಾಡಿ, ಒಂದು ಕೋಟಿ ಐವತ್ತು ಲಕ್ಷ ಅನುದಾನ ರಸ್ತೆ ಕಾಮಗಾರಿಯು ಇಂದು ಚಾಲನೆ ರೂಪಕ್ಕೆ ಬಂದಿದ್ದು, ಇದು ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರ ಸತತ ಪ್ರಯತ್ನದಿಂದ ಮತ್ತು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸವಿತಾ ಪಾಂಡ್ರೆ, ಉಪಾಧ್ಯಕ್ಷರಾದ ವಿವೇಕಾನಂದ್ ಕೊಳ್ಳೇಕರ್, ಸದಸ್ಯರುಗಳಾದ ರಾಜು ಕಳ್ಳೆ, ಅಶೋಕ್ ತೋಬಾಕೆ, ಪ್ರಕಾಶ್ ಕಳ್ಳೆ, ಪ್ರಕಾಶ್ ರಾಚಕಣ್ಣವರ್, ಭರತ್ ಕೊಳ್ಳೇಕರ್, ಸಂಭಾಜಿ ಪವಾರ್, ಅಪ್ಪಸಾಬ್ ಸನದಿ, ಮಚೇಂದ್ರ ಕಾಡಾಪುರೆ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಮಹಾದೇವ್ ಭಾಕ್ರೆ ಹಾಗೂ ಕಾಡಾಪುರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಮ್ಮ ಕಾಡಾಪುರ ಗ್ರಾಮದ ಗ್ರಾಮ ಪಂಚಾಯಿತಿಯಿಂದ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ವರೆಗೆ ಮೂರ್ನೂರ ಅರವತ್ತು ಮೀಟರ್ ರಸ್ತೆ ಹಾಗೂ ಎರಡೂ ಬದಿಗೆ ಚರಂಡಿ ಮತ್ತು ಲೈಟ್ ಇವು ಎಲ್ಲ ಎಲ್ಲ ಕೂಡಿಸಿ ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಮಾಜಿ ಸಂಸದರು, ಸಚಿವರು, ಹಾಲಿ ವಿಧಾನ ಪರಿಷತ್ ಶಾಸಕ ಸದಸ್ಯರು ಹಾಗೂ ಗಣೇಶಣ್ಣ ಹುಕ್ಕೇರಿ, ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಶಾಸಕರು, ಇವರ ಪ್ರಯತ್ನದಿಂದ ಒಂದು ಕೋಟಿ ಐವತ್ತು ಲಕ್ಷ ಹಣವನ್ನು ನಮ್ಮ ಕಾಡಾಪುರ ಗ್ರಾಮಕ್ಕೆ ತರಲಿಕ್ಕೆ ಲೋಕೋಪಯೋಗಿ ಇಲಾಖೆಯಿಂದ ಪ್ರಯತ್ನ ಮಾಡಿದ್ದಾರೆ. ಆ ಇಬ್ಬರು ವ್ಯಕ್ತಿಗಳಿಗೆ ನಮ್ಮ ಕಾಡಾಪುರ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ.
ಪ್ರಯತ್ನದಿಂದನೇ ಇದು ನಮ್ಮ ಊರಿಗೆ ಬಹಳ ತೊಂದರೆ ಆಗಿತ್ತು. ಈ ರೋಡ್ ಮೇನ್ ರೋಡ್ ಇತ್ತು. ಹಿಂಗಾಗಿ ಅವ್ರು ಎಂ ಎಲ್ ಎ ಆಗಲಿ ನಮ್ಮ ಸತತ ಏನೈತಿ ಪ್ರಯತ್ನ ಮಾಡಿ ಒಂದು ಕೋಟಿ ಐವತ್ತು ಲಕ್ಷ ಹಣವನ್ನು ಪ್ರಯತ್ನ ಮಾಡಿ ನಮ್ಮ ಗ್ರಾಮಕ್ಕೆ ಕೊಟ್ಟದಕ್ಕಾಗಿ ಮತ್ತು ಈ ಅಭಿವೃದ್ಧಿ ಕೆಲಸಕ್ಕೆ ಪ್ರಯತ್ನ ಮಾಡಿದ್ದಕ್ಕೆ ಅವರಿಗೆ ನಮ್ಮ ಊರ ವತಿಯಿಂದ ಮತ್ತು ಎಲ್ಲ ಗ್ರಾಮಸ್ಥರ ವತಿಯಿಂದ ನಾನು ಹಾರ್ದಿಕ ಹಾರ್ದಿಕ ಅಭಿನಂದನೆ ತಿಳಿಸ್ತೇನೆ.
ಇವತ್ತಿನ ದಿವಸ ಸುಸುಂದರ ಗಳಿಗೆ ಏನು ವಿಶೇಷ ಅಂದ್ರ, ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ ನಮ್ಮ ಶಾಸಕರಾದಂತಹ ಗಣೇಶಣ್ಣ ಹುಕ್ಕೇರಿ ಇವರ ವಿಶೇಷ ಪ್ರಯತ್ನದಿಂದ ಇವತ್ತಿನ ದಿವಸ ಅಡಚಣೆಯಾದಂತಹ ಈ ನಮ್ಮ ರಸ್ತೆ, ಯಾಕಂದ್ರೆ ನಮ್ಮ ಮುಖ್ಯ ರಸ್ತೆ ಕಾಡಾಪುರದ ಮುಖ್ಯ ರಸ್ತೆ ಅಡಚಣೆಯಾಗಿರುವಂತಹ ಅಗಲೀಕರಣ ಹಾಗೂ ಒಂದು ಗಟಾರ ವ್ಯವಸ್ಥೆಗಾಗಿ ಹಾಗೂ ಬೀದಿ ದೀಪ ಹಾಗೂ ರಸ್ತೆ ಕಾಮಗಾರಿಗಾಗಿ ಒಂದು ಕೋಟಿ ಐವತ್ತು ಲಕ್ಷ ಅವರ ವಿಶೇಷ ಪ್ರಯತ್ನದಿಂದ ಇವತ್ತಿನ ದಿವಸ ನಮ್ಮ ಊರಿಗೆ ಅನುದಾನ ರೂಪದಲ್ಲಿ ನಮ್ಮ ಊರಿಗೆ ಬಿಡುಗಡೆ ಮಾಡಿದ್ದಾರೆ. ಇವರಿಗೆ ನಮ್ಮ ಕಾಡಾಪುರ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತಾ, ನೆಚ್ಚಿನ ಒಬ್ಬ ಗುತ್ತಿಗೆದಾರರು, ಯಾಕಂದ್ರೆ ಇವತ್ತಿನ ದಿವಸ ಹನುಮಾನ ಗುಡಿ ಕಟ್ಟಿದವರು ಅವರ ಗುತ್ತಿಗೆದಾರರಿ ಜೀವನಿ ಸರ. ಇವತ್ತಿನ ದಿವಸ ಒಳ್ಳೆ ಕೆಲಸ, ಒಂದು ಕ್ವಾಲಿಟಿ ಕೆಲಸ ಇವು ನಮ್ಮ ಗುತ್ತಿಗೆದಾರರು ಮಾಡ್ತಾರಂತ ನಮ್ಮ ಕಾಡಾಪುರ ಗ್ರಾಮದ ಪರವಾಗಿ ಅವರ ಮೇಲೆ ಒಂದು ವಿಶ್ವಾಸದಿಂದ ಇವತ್ತಿನ ಕೆಲಸ ಒಳ್ಳೆಯ ರೀತಿಯಿಂದ ಕ್ವಾಲಿಟಿ ಕೆಲಸ ಮಾಡ್ಲಿ ಅಂತ ಅವರ ಗ್ರಾಮಸ್ಥರ ಪರವಾಗಿ ಅವರಿಗೆ ಕೇಳ್ಕೊಳ್ತಾ ಇದ್ದೀವಿ.